ఎన్ని ఎకరాలు వేసింటివి?
3 ఎకరాల
ఈడు ఇంత ఉంది, ఆడ ఇంకా ఎక్కువ ఉంది.
అన్ని జాగాల ఇదే.
ಇದು ಡೆಲ್ಲಿ ಎಕ್ಸ್ಪೋರ್ಟ್ ಇದೆ ಮೇಡಮ್. ಟ್ರಾನ್ಸ್ಪೋರ್ಟೇಷನ್ ಅದು ಇದು ಡೆಲ್ಲಿಗೆ ಹೋಗೋದು ಕಾಯೆಲ್ಲ ಜಾಸ್ತಿ.
ಡೆಲ್ಲಿಗೆ ಹೋಗೋದಾ?
ಬಟ್ ಏನಾದರೂ ಮಳೆ ಬಂದು ಏನಾದರೂ ಹಾನಿ ಆದರೆ ಅವಾಗ ಅವರು ಪಾಣಿ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಇಟ್ಕೊಂಡ್ಬಂದು ನಮ್ಗೆ ಈ ಥರ ಹಾನಿ ಆಗಿದೆ ಅಂತ ಹೇಳಿದಾಗ ನಾವು ಇನ್ಫಾರ್ಮ್ ಮಾಡ್ತೀವಿ ಮೇಡಮ್. ಅದು ಇವರು ಕಂದಾಯ ಇಲಾಖೆಯವರು ಅವ್ರ ಪೋರ್ಟಲಲ್ಲಿ ಅಪ್ಲೋಡ್ ಮಾಡಿದರೆ, ಪೋರ್ಟಲಲ್ಲಿ ಅಪ್ಲೋಡ್ ಮಾಡಿದ್ರೆ ಕಂದಾಯ ಇಲಾಖೆಯವ್ರಿಗೆ ಅಪ್ಲೋಡ್ ಮಾಡಕ್ಕೆ ಕೊಡ್ತೀವಿ ಮೇಡಮ್.
ಪೋರ್ಟಲಲ್ಲಿ
ಅವಾಗ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಮತ್ತೆ ಕಂದಾಯ ಇಲಾಖೆಯವರು ಜಾಯಿಂಟ್ ಸರ್ವೆ ಮಾಡ್ತಾರೆ. ಜಾಯಿಂಟ್ ಸರ್ವೆ ಮಾಡಿದಾಗ ಇವ್ರಿಗೆ ಇದೇನಿಂದ ಅಮೌಂಟು ಪರಿಹಾರ ಬರುತ್ತೆ.
ಈಗ ಪರಿಹಾರಕ್ಕೆ ಕ್ಲೈಮ್ ತಗೊಳಕ್ಕಾಗಲ್ಲ.
ಈಗ ಇಲ್ಲ ಮೇಡಮ್. ಇದು ಮಳೆ ಜಾಸ್ತಿ ಅಂದಾಗ ಕೇಳ್ತೀವಿ ಮೇಡಮ್, ನಾವು ಕೇಳ್ತೀವಿ. ಮತ್ತೆ ಇಲ್ಲ ಇವರು ಎತ್ಕೊಂಡು ಕೊಡ್ಬೋದು ಮೇಡಮ್. ಕಂದಾಯ ಇಲಾಖೆಲ್ಲಾದ್ರೂ ಕೊಡ್ಬೋದು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಾದ್ರೂ ಕೊಡ್ಬೋದು. ನಮಗೆ ಕೊಟ್ಟರು ನಾವು
బాగానే ఉంది మేడం. వాన వచ్చే పోసింది.
వాన వచ్చే పోయింది.
వాన వచ్చి ఇట్లా అయింది లేకపోతే ఇప్పుడు ఫ్యాక్టరీకి పోయింది. మన వాన వచ్చి కదా మేడం, అందుకే డ్యామేజ్ వచ్చి
ಅದರಿಂದ ಈ ತರ ಆಗಿರೋದು, ಹಿಂಗಾಗಿದೆ.
ಇದೆಲ್ಲ లేదంటే బాగుంది మేడం.
ಮಳೆ ಆಗಿ
ಅದಕ್ಕೊಂದು 2000 ಮಾಡೋದು ಬೇಡ, ಬರಂಗಿದ್ರೆ ದಯವಿಟ್ಟು ಹೇಳಿ.
ಇದರಲ್ಲಿ ಅಪ್ಲೋಡ್
ಪಕ್ಕ ಇದ್ರೆ ಹೇಳಿ ಮೇಡಮ್.
ಕರ್ಸ್ಕೊ, ಏನಾದರೂ ಒಂದು ಪ್ರಾವಿಷನ್ ಅಲ್ಲಿ ಹುಡುಕಿ ನಾನು ಸಹಾಯ ಮಾಡೋಣ ಅವ್ರಿಗೆ. ಎಷ್ಟು ಚೆನ್ನಾಗಿರೋದು. ಏನ್ ಪರಿಹಾರ ಮುಂದೆ ಯಾವಾಗ
ಯಾವಾಗಲೂ ಬರ್ತಾನೆ.
ಯಾವಾಗ ಬರ್ತಾ ಇರ್ತಾರೆ ರೈತರು. ನಮ್ಗೆ ತುಂಬಾ ವರ್ಷಗಳಿಂದ ಪರಿಚಯ ಇರೋರು, ಬಹಳ ವರ್ಷಗಳಿಂದ ನಮ್ಮ ಒಡನಾಟದಲ್ಲಿರುವಂಥ ರೈತರು ಇವರು ಕೂಡ. ಇಲ್ಲಿ 3 ಎಕರೆ, ಅಲ್ಲಿ 2 ಎಕರೆ, 5 ಎಕರೆಯಲ್ಲಿ 5 ಎಕರೆಯಲ್ಲಿ ಕರ್ಬೂಜ ಅಲ್ವಾ ಇದು? ಮಸ್ಕ್ ಮಿಲನ್ ಕರ್ಬೂಜ ಹಣ್ಣನ್ನ ಹಾಕಿದ್ದಾರೆ. ಮೊನ್ನೆ ಬಂದಂತ ಮಳೆಯಲ್ಲಿ ಏನು ಅಲಿಕಲ್ಲು ಮಳೆಯಲ್ಲಿ 5 ಎಕರೆ ಅವರಿಗೆ 4 ಲಕ್ಷ ಖರ್ಚಾಗಿದೆ ಅಂತ ಹೇಳ್ತಾರೆ.
ಅಲಿಕಲ್ ಮಳೆ,
ಅದರಿಂದಾನು ಇವರು ರೈತರು ಇದನ್ನ ನಂಬ್ಕೊಂಡೇ ಬಂದಿರುವಂಥವ್ರು, ಪಾಪ ಕೃಷಿನ ನಂಬ್ಕೊಂಡೇ ಬಂದಿರುವಂಥವ್ರು. ಅನ್ಯಾಯ ಆಗಿದೆ. ತುಂಬ ಕಷ್ಟದಲ್ಲಿ ಈ ಬೆಳೆನ ಇಟ್ಟಿದ್ದಾರೆ. ಮಳೆ ಒಂದು ಮಳೆಯಿಂದ ಆ ರೈತ ನೆಲ ಕಚ್ಚಿದ್ದಾನೆ. ಸಾಲ ಸೋಲ ಮಾಡಿ ಈ ಪರಿಸ್ಥಿತಿಗೆ ಬಂದಿದ್ದಾರೆ. ಏನು ಪರಿಹಾರ ಇದೆ ಹುಡುಕಿ ಅಂತ ಇಲಾಖೆಗೂ ಹೇಳಿದ್ದೀನಿ. ನಾನು ಕೂಡ ಮಾತಾಡ್ತೀನಿ, ಮಂತ್ರಿಗಳ ಜೊತೆ ಮಾತಾಡ್ತೀನಿ. ಇದಕ್ಕೆ ಏನು ಪರಿಹಾರ ಅವಕಾಶ ಆಗುತ್ತೆ ಮಾಡಲಿ ಅಂತ ಹೇಳ್ತೀನಿ. ರೈತರೆಲ್ಲ ಅಂದರೆ ಅನ್ಯಾಯ ಆಗೋಗ್ತಾರೆ.
ನಿಮ್ದು?
ಸರ್, ನಮ್ಮ
ಏನು ಹಣ್ಣು ಹಾಕಿದ್ರಿ? ಎಷ್ಟು ಎಕರೆಯಲ್ಲಿ ಹಾಕಿದ್ರಿ?
ಏನು ಯಾಕೆ ಇದು ಈ ರೀತಿ ಜಮೀನಲ್ಲೇ ಬಿಟ್ಬಿಟ್ಟಿದ್ದೀರಲ್ಲ, ಯಾಕೆ?
ಯಾರು ಬಂದಿಲ್ಲ ಸರ್, ಮಾರಾಟಕ್ಕೆ ಹೋಗ್ತಾ ಇಲ್ಲ, ರೇಟ್ ಇಲ್ಲ, ವ್ಯಾಪಾರಸ್ಥರು ಯಾರು ಬರ್ತಾ ಇಲ್ಲ, ನಾವು ಹತ್ಕೊಂಡು ಹೋದ್ರು ಯಾರು ತೆಗಿತಾ ಇಲ್ಲ, ಅದಕ್ಕೋಸ್ಕರ ಬಿಟ್ಬಿಟ್ಟಿದ್ದೀವಿ.
ಏನಿದೆ ರೇಟ್ ಈಗ? ಏನಿತ್ತು ಏನಿದೆ?
ಸರ್, 3 ರೂಪಾಯಿ ಕೇಳಿದ್ರು, 3 ರೂಪಾಯಿಗಾದ್ರೂ ಎತ್ಕೊಂಡು ಹೋಗ್ಲಿ ಅಂತ ಕರೆದ್ರೆ ಕೂಡ ಬರ್ತಾ ಇಲ್ಲ.
ಸರ್, ಎಷ್ಟು ನಷ್ಟ ಆಗಿರ್ಬೋದು ಈ ಬೆಳೆ ಬೆಳೆದಕ್ಕೆ?
ಸರ್, 3.5 ಲಕ್ಷ ಆಗಿದೆ ಸರ್ ನಮ್ಗೆ. ಈಗ 4 ಎಕರೆ ಹಾಕಿದ್ದೀವಿ ಸರ್.
ಈ ಸಂಬಂಧಪಟ್ಟ ಇಲಾಖೆಯವರಿಗೆ ಗಮನಕ್ಕೆ ತಂದಿದ್ದೀರಾ ನಷ್ಟ ಪರಿಹಾರದ ಬಗ್ಗೆ ಏನಾದರೂ?
ಇಲ್ಲ ಸರ್, ಇಲ್ಲ, ಇನ್ನೂ ಏನು ತಂದಿಲ್ಲ ಸರ್.
ಏನು ಹೇಳಕ್ ಬೈತೀರಪ್ಪ ಈ ಥರ ರೈತರು ಈ ರೀತಿ ಬೆಳೆ ಹಾಕಿ ಕಷ್ಟಪಟ್ಟು?
ಸರ್, ಈ ಥರ ರೈತರಿಗೆ ನಷ್ಟ ಆಗಿದ್ರೆ ಇನ್ನೊಂದು ಬೆಲೆ ಮಾಡೋಕ್ಕೂ ಆಗ್ತಾ ಇಲ್ಲ, ಅವ್ರಿಗೆ ಇನ್ನೊಂದು ಅವ್ರ ಕೈಯಲ್ಲಿ ಏನು ಮಾಡೋಕ್ಕಾಗೋದಿಲ್ಲ ಸರ್.
ಅಲ್ಲ, ಸಾಲ ಸೋಲ ಮಾಡಿ ನೀವು ಈ ರೀತಿ ಬೆಳೆ ಬೆಳಿತೀರಾ, ಈ ರೀತಿ ನಷ್ಟ ಆದ ಸಂದರ್ಭದಲ್ಲಿ ನಿಮ್ಮ ಒಂದು ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋದು ಒಬ್ಬ ರೈತನಾಗಿ.
ಹೌದು ಸರ್, ಸಾಲ ಸೋಲ ಮಾಡಿದ್ವಿ ಸರ್. ಹೌದು ಸರ್. ಸರ್, ಈಗ ನಾವು ಪರಿಸ್ಥಿತಿ ಬೇಕಾದರೆ ಇದಕ್ಕೆ ಇನ್ನೊಂದು ಪಂಟೆ ಮಾಡೋಕ್ಕೂ ಆಗ್ತಾ ಇಲ್ಲ ನಮಗೆ, ತಟ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ ಸರ್. ಅದು ಆ ರೀತಿ ಆಗಿದೆ ನಮಗೆ.
ಒಟ್ಟು 4 ಎಕರೆನಾ?
4 ಎಕರೆ ಹಾಕಿದ್ದೀವಿ ಸರ್.
4 ಎಕರೆನೂ ಇದೇ ಬೆಳೆ.
4 ಎಕರೆನೂ ಇದೇ ಬೆಲೆ ಹಾಕಿದ್ದೀವಿ ಸರ್.
ಸಂಪೂರ್ಣ ನೆಲೆ ಕಚ್ಚಿದ್ಯಾ?
ಹ್ಞೂ ಸರ್.
ನಿಮ್ಮ ಹೆಸರು?
ರವೀಂದ್ರ ರೆಡ್ಡಿ ಸರ್, ಜೀಡಮಾಕ್ನಲ್ಲಿ.
ಯಾವ ಊರಿದು?
ನಾವು ಈಗ ಪ್ರಸ್ತುತ KGF taluk NG Hulkur ಗ್ರಾಮ ಪಂಚಾಯಿತಿ ಜೀಡ್ಮಾಕ್ನಹಳ್ಳಿ ಗ್ರಾಮದಲ್ಲಿದ್ದೀವಿ. ಈ ಗ್ರಾಮದಲ್ಲಿ ಒಬ್ಬ ಪ್ರಗತಿಪರ ರೈತರು ಅಂತಲೇ ಹೇಳ್ಬೋದು, ರವೀಂದ್ರ ರೆಡ್ಡಿ ಅಂತ ನಮ್ಮ ಸ್ನೇಹಿತರು. ಇವರು ಉತ್ತಮ ಬೆಳೆಗಳನ್ನು ಮಾಡುವಂಥವ್ರು. ಇವರು 4 ಎಕರೆಯಲ್ಲಿ ಮಸ್ಕ್ ಮಿಲಾನ್ ಬೆಳೆಯನ್ನು ಬೆಳೆದಿದ್ರು. ಇದಕ್ಕೆ ಬೆಲೆ ಇಲ್ಲ, ಇಲ್ಲಿ ನೀರಿನ ಅಭಾವನೂ ಇತ್ತು. ಈ ಬರಗಾಲದಲ್ಲಿ ನೀರಿನ ಅಭಾವದಲ್ಲೂ ಕೂಡ 4 ಎಕರೆ ಬೆಳೆ ಬೆಳೆದಿದ್ದಾರೆ. ಬೆಳೆ ಸಮೃದ್ಧವಾಗಿ ಆಗಿದೆ, ಆದರೆ ಬೆಲೆ ಇಲ್ಲ, ಇದನ್ನು ಕೇಳೋರಿಲ್ಲ, ತುಂಬ ನಷ್ಟ ಆಗಿದೆ. ಸುಮಾರು 4 ಎಕರೆಗೆ ಅವರು 3ರಿಂದ 3.5 ಲಕ್ಷ ಅಷ್ಟು ಖರ್ಚು ಮಾಡಿದ್ದಾರೆ. ಇದನ್ನು 2 ರೂಪಾಯಿ 3 ರೂಪಾಯಿ KG ಕೇಳಿದ್ದಾರೆ. ಹಂಗೂ ತಗೊಂಡೋಗಿ ಅಂತಂದರೆ ಯಾರು ತಗೊಂಡೋಗುವಂಥವ್ರು ಇರಲಿಲ್ಲ. ಹೀಗಾಗಿ ಬೆಳೆಯನ್ನು ತೋಟದಲ್ಲಿ ಬಿಟ್ಟಿದ್ದಾರೆ, ತುಂಬ ನಷ್ಟ ಆಗಿದೆ. ಸರ್ಕಾರಗಳು ಇಂತಹ ಒಂದು ಬೆಳೆ ನಷ್ಟ ಆಗೋರಿಗೆ ಸ್ಪಂದಿಸಿ ರೈತರ ನೆರವಿಗೆ ಬರಬೇಕು. ಇಲ್ಲ ಅಂತಂದರೆ ರೈತರು ವ್ಯವಸಾಯ ಮಾಡೋದನ್ನು ಬಿಟ್ಟರೆ ಎಲ್ಲರಿಗೂ ನಾವು ತಿನ್ನೋದಕ್ಕೆ ಅನ್ನ ಕೂಡ ಸಿಗೋದಿಲ್ಲ ಅಂತ ಪರಿಸ್ಥಿತಿ ಬರುತ್ತೆ. ದೇಶ ತುಂಬ ಇಂತಹ ಕ್ಲಿಷ್ಟವಾದಂಥ ಪರಿಸ್ಥಿತಿಗಳಲ್ಲಿ ರೈತರಿದ್ದಾರೆ. ಇಲ್ಲಿ ಸರ್ಕಾರಗಳು ರೈತರಿಗೆ ಏನಾದರೂ ನೆರವು ಬರಬೇಕು, ಬಂದು ಅವರ ಒಂದು ಕಷ್ಟ ನಷ್ಟಗಳಿಗೆ ಏನಾದರೂ ಸ್ಪಂದಿಸೋದಾದರೆ ಮುಂದೆ ಅವರಿಗೆ ಒಂದು ಉತ್ತೇಜನ ಬಂದಂಗಾಗುತ್ತೆ. ಇದನ್ನು ಸರ್ಕಾರಗಳು ಕೂಡಲೇ ಗಮನ ಹರಿಸಬೇಕು. ಇದನ್ನು ಮಾಧ್ಯಮದವರಾದಂಥ ತಾವು ಸರ್ಕಾರದ ಗಮನಕ್ಕೆ ತರಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ಬಂದಿದ್ದೀನಿ. ಈಗ ನಮ್ಮ ಬಂದ ತಕ್ಷಣ ಈ ಒಂದು ನಮ್ಮ KGF ಕ್ಷೇತ್ರದಲ್ಲಿ ಶಾಸಕರ ನಡೆ ಹಳ್ಳಿ ಕಡೆ ಕಾರ್ಯಕ್ರಮದಲ್ಲಿ ಈಗ ಮೇಡಮ್ ಅವರು ಮೊದಲನೇದಾಗಿ ಅತಿ ವಿಶೇಷವಾಗಿ ನಮ್ಮ NG Hulkur ಗ್ರಾಮ ಪಂಚಾಯಿತಿಯನ್ನ ಆಯ್ಕೆ ಮಾಡಿ ಇಲ್ಲಿ ಮೊದಲನೇದಾಗಿ ನಾವು ಕದಿರ್ಗಾನಿಕುಪ್ಪ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ಇಲಾಖೆ ಅಧಿಕಾರಿಗಳು ಹೇಳಿದಾಗೆ ನಮಗೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಗೆ 29 ಇಲಾಖೆಗಳು ನಮ್ಮ ವ್ಯಾಪ್ತಿಗೆ ಮೇಡಮ್ ಅವ್ರ ಕಂಟ್ರೋಲು KDP ಸಭೆಗೆ ಬರ್ತಕ್ಕಂಥ ಇಲಾಖೆಗಳು ಏನು ಈಗ ಮಾಹಿತಿ ಕೊಟ್ರಲ್ಲ ಇಲಾಖೆಗಳು ಅವೆಲ್ಲ ಕೂಡ ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಪಟ್ಟಂತ ಇಲಾಖೆಗಳಾಗಿರ್ತದೆ. ಇಲ್ಲಿ ವಿಶೇಷವಾಗಿ ಏನಪ್ಪಾ ನಮ್ಮದು ಡೆವಲಪ್ಮೆಂಟ್ ಬಗ್ಗೆ ಹೇಳ್ಬೇಕಂದ್ರೆ A to Z ಏನು ನಾವು ಎಲ್ಲ ಕೂಡ ನೀರಿಂದ ಹಿಡ್ಕೊಂಡು ನೈರ್ಮಲ್ಯದಿಂದ ಹಿಡ್ಕೊಂಡು ಪ್ರತಿಯೊಂದು ಕೂಡ ನಾವು ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಈಗಾಗಲೇ ನಮ್ಮ PDO ಹೇಳಿದ್ರು, ಸಕಾಲದಲ್ಲಿ ನಾವು 29 ಇಲಾಖೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕುಂದುಕೊರತೆ ಇದ್ರೂ ಕೂಡ ನಾವು ಮೇಡಮ್ ಅವರು ಖುದ್ದಾಗಿ ಇಲ್ಲಿ ಕೇಳಕ್ ಬಂದಿದ್ದಾರೆ. ಆದ್ರೂ ಕೂಡ ತಮ್ಗೆ ಏನೇ ಸಮಸ್ಯೆ ಇದ್ರು ರೇಷನ್ ಕಾರ್ಡ್ ಇರ್ಬೋದು, ನಿಮ್ದು ಹೆಲ್ತ್ ಕಾರ್ಡ್ ಇರ್ಬೋದು, ಯಾವುದೇ ಸಮಸ್ಯೆ ಇದ್ರೂ ಕೂಡ 44 ಸೇವೆಗಳನ್ನ ನಾವು ಸಕಾಲದಲ್ಲಿ ಕೊಡಕ್ಕೆ ಅವಕಾಶಗಳಿದೆ. ಅಲ್ಲಿ ನೀವು ಅಪ್ಲೈ ಮಾಡ್ಕೊಂಡ್ರೆ ಇಮಿಡಿಯೇಟ್ ನಿಮ್ಮ ಸಮಸ್ಯೆಯನ್ನು ನಾವು ಬಗೆಹರಿಸಕ್ಕೆ ವ್ಯವಸ್ಥೆ ಮಾಡ್ತೀವಿ. ಈಗಾಗಲೇ ನರೇಗಾ ಯೋಜನೆ ಕೂಡ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ನಾವು 100 ದಿವಸ ಕೆಲಸ ಕೊಡುವಂತ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಕ್ರಿಯಾ ಯೋಜನೆ ಕೂಡ ಮಾಡಿ ಅದನ್ನ ಅನುಷ್ಠಾನ ಮಾಡಕ್ಕೆ ಎಲ್ಲ ವ್ಯವಸ್ಥೆಗಳು ಈಗ ಮೊದಲನೇದಾಗಿ ವರ್ಷ ಪ್ರಾರಂಭ ಏಪ್ರಿಲ್ ತಿಂಗಳು ಪ್ರಾರಂಭ ಆಗಿರೋದ್ರಿಂದ ಈಗ ಸಿದ್ಧಪಡಿಸ್ಕೊಂಡಿದ್ದೀವಿ. ಅದರ ಬಗ್ಗೆ ಈಗ ಲಾಸ್ಟ್ ಇಯರ್ದು ಕೂಡ, ಲಾಸ್ಟ್ ಇಯರ್ ಎಷ್ಟಾಗಿದೆ ಏಜಾಜ್ ನಮ್ಮ ತಾಲೂಕು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ
ನಮ್ಮ ಪಂಚಾಯತಿಯಲ್ಲಿ
ಎಲ್ಲ ಸೇರಿ ಅಮೌಂಟ್ ಖರ್ಚು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸುಮಾರು 2.5 ಕೋಟಿವರೆಗೂ ನಮ್ಮ ಗ್ರಾಮ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇಲ್ಲಿ ಪ್ರತಿಯೊಂದು ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ
ಈ ಪಂಚಾಯತಿ ಇಡೀ ಪಂಚಾಯತಿ ಅಭಿವೃದ್ಧಿ ಆಗಿದೆ.
ಇಡೀ ಪಂಚಾಯತಿಯಲ್ಲಿ ಒಂದು 2.5 ಕೋಟಿ ರೂಪಾಯಿ ನಾವು ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿದೀವಿ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ 284 ಕ್ಯಾಟಗಿರೀಸ್ ಅಲ್ಲಿ ನಾವು ಕೆಲಸ ಮಾಡಕ್ಕೆ ಅವಕಾಶಗಳೆಲ್ಲ ಇದೆ. ಏನು ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಇಂಡಿವಿಜುವಲ್ ಇರ್ಬೋದು, ದನ ಶೆಡ್ ಇರ್ಬೋದು, ಕುರಿ ಶೆಡ್ ಇರ್ಬೋದು, ನಾವು ಜಮೀನು ಸಮತಟ್ಟು ಮಾಡ್ಕೊಳ್ಳೋದು ಇರ್ಬೋದು, ಪ್ರತಿಯೊಂದು ಕೂಡ ನಾವು ಮಾಡಕ್ಕೆ ವ್ಯವಸ್ಥೆ ಇದೆ. ಇಲ್ಲಿ ಏನು ಕೂಲಿಗೆ ಹೋಗ್ತಾರಲ್ಲ ಹೆಣ್ಣು ಮಕ್ಕಳು, ಆ ಹೆಣ್ಣು ಮಕ್ಕಳನ್ನ ಆ ಮಕ್ಕಳು ನೋಡ್ಕೊಳ್ಳೋಕೆ ನಾವು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಕೇಂದ್ರ ಕೂಡ ನಾವು ಓಪನ್ ಮಾಡಿದೀವಿ. ಆ ಕೇಂದ್ರದಲ್ಲಿ ಮಕ್ಕಳನ್ನ ಅಲ್ಲಿ ಬಿಟ್ಬಿಟ್ಟು ಅವರ ನೋಡ್ಕೊಳ್ಳೋಕೆ ಒಬ್ಬರನ್ನ ಆಯ್ಕೆ ಕೂಡ ಮಾಡ್ಕೊಂಡಿದೀವಿ. ಮಾಡಿದಿರ್ವಲ್ಲಪ್ಪ?
ಈ ಪಂಚಾಯತಿಲಿ ಇಲ್ಲ ಸರ್.
ಇಲ್ವಾ? ಈ ಪಂಚಾಯತಿಗೆ ಬಂದಿಲ್ಲ, ಸಾರಿ, ಈ ಪಂಚಾಯತಿಗೆ ಬಂದಿಲ್ಲ. ನಮಗೆ ತಾಲೂಕಲ್ಲಿ 12 ಪಂಚಾಯತಿಗಳಿಗೆ ಮಾತ್ರ ಬಂದಿದೆ, ಈ ಪಂಚಾಯತಿಗೆ ಬಂದಿಲ್ಲ. ಅದು ವಿಶೇಷವಾಗಿ ಇನ್ನೊಂದೇನಪ್ಪ ಅಂತಂದ್ರೆ ನಾವು ಯಾರಿಗೆ ವಸತಿ ಇಲ್ವೋ ಆ ವಸತಿ ಕೊಡಕ್ಕೆ ಈಗಾಗಲೇ 2011ರಲ್ಲಿ ಸಮೀಕ್ಷೆ ನಡೆದಿತ್ತು. ಆ ಸಮೀಕ್ಷೆಯನ್ನ 5 ವರ್ಷಗಳ ಕಾಲ ಆದಿತ್ತು. ಅದರಲ್ಲಿ ಫಲಾನುಭವಿಗಳು ಯಾರು ಆನ್ಲೈನ್ ಅಲ್ಲಿ ಫೀಡ್ ಆಗಿಲ್ವೋ ಅವ್ರಿಗೆ ಕೊಡಕ್ಕೆ ಅವಕಾಶ ಇರ್ತಾ ಇರಲಿಲ್ಲ. ಈಗ ಆ ಒಂದು ಸಮೀಕ್ಷೆಯನ್ನ, ಸರ್ವೆ ಕಾರ್ಯವನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಈ 5 ವರ್ಷಗಳ ಕಾಲ ಆ ಒಂದು ಫಲಾನುಭವಿಗಳು ಆಯ್ಕೆ ಮಾಡ್ಕೊಳ್ಳಕ್ಕೆ 2 ತಿಂಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ಫಲಾನುಭವಿಗಳು ಸೇರ್ಪಡೆ ಆನ್ಲೈನ್ ಅಲ್ಲಿ ಸೇರ್ಪಡೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾರಿಗೂ ಮನೆ ಇಲ್ವೋ, ಸೈಟ್ ಇರ್ತಕ್ಕಂಥವ್ರು, ಅವ್ರಿಗೆಲ್ಲ ಕೂಡ ಮನೆ ಕೊಡುವಂತ ವ್ಯವಸ್ಥೆ ನಾವು ಈಗಾಗಲೇ ಸರ್ವೆ ಕಾರ್ಯ ಪ್ರಾರಂಭ ಆಗಿದೆ. ಅದರಲ್ಲಿ ನಮ್ಮ NG Hulkur ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೀ ಕೇವಲ 175 ಫಲಾನುಭವಿಗಳು ಆನ್ಲೈನ್ ಅಲ್ಲಿ ನಮೂದಾಗಿದೆ. ಈ ಊರಲ್ಲಿ ಒಂದು 20 ಫಲಾನುಭವಿಗಳು ಮಾತ್ರ ಆಗಿದೆ. ಈ ಗ್ರಾಮ ಪಂಚಾಯತಿ ಸದಸ್ಯರು ಏನಿದಾರೋ ತಾವು ದಯವಿಟ್ಟು ಯಾರ್ಯಾರಿಗೆ ಮನೆ ಇಲ್ವೋ ಅವ್ರನ್ನೆಲ್ಲ ಕೂಡ ಇವಾಗ ಇವತ್ತು, ಯಾಕಂದ್ರೆ ಇನ್ನ ಕೇವಲ ಒಂದು ನಮ್ಗೆ 10 ದಿವಸ ಕಾಲಾವಕಾಶ ಇದೆ, ಈ ತಿಂಗಳು ಕೊನೆಯದಾಗಿರುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಆ ಫಲಾನುಭವಿ ಯಾರಿಗೆ ವಸತಿ ಇಲ್ವೋ ಅವನ್ನೆಲ್ಲ ಕೂಡ ಸೇರ್ಪಡೆ ಮಾಡುವಂತ ಕಾರ್ಯವನ್ನ ಮಾನ್ಯ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು, ಇಲ್ಲಿರ್ತಕ್ಕಂಥ ಸದಸ್ಯರು ಕೂಡ, ಗ್ರಾಮ ಪಂಚಾಯತಿ ಸಿಬ್ಬಂದಿ ನಿಮ್ಮ ಮನೆ ಹತ್ರನೇ ಬರ್ತಾರೆ. ಬಂದು GPS photo ಎಲ್ಲ ತೆಗಿಬೇಕಾಗುತ್ತೆ. ಅದನ್ನ ಮಾಡುವಂತ ಕಾರ್ಯ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಿಗೂ ಕೂಡ ನಾನು ಕಳಕಳಿಯಿಂದ ಕೇಳ್ಕೊಳ್ಳುತ್ತಾ,
ಗ್ರಾಮ ಪಂಚಾಯಿತಿಯಲ್ಲಿ ಸಿಗುವಂತ ಎಲ್ಲ ಸೌಲಭ್ಯಗಳು ನಾವು ಸ್ಥಳೀಯ ಸರ್ಕಾರದಲ್ಲಿ ಎಲ್ಲ ತರಹದ ಏನು ಸವಲತ್ತುಗಳನ್ನು ನಮ್ಮ ಪಂಚಾಯಿತಿಯಲ್ಲಿ ನಾವು ಮಾಡಿಕೊಡ್ತಾ ಇರ್ತೀವಿ. 29 ಇಲಾಖೆಗಳ ಎಲ್ಲ ಸೇವೆಗಳು ನಮ್ಮ ಪಂಚಾಯಿತಿಯಲ್ಲಿ ಸಕಾಲದಡಿಯಲ್ಲಿ ಹಾಕೋಬಹುದಾಗುತ್ತೆ. ಸಕಾಲ ಅಂದರೆ ಆಗಲೇ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಇನ್ ಟೈಮ್ ಅಂದರೆ ಸಮಯಕ್ಕೆ ಸರಿಯಾಗಿ ಸವಲತ್ತುಗಳನ್ನು ಒದಗಿಸುವುದು. ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ MGNREGA ಅಡಿಯಲ್ಲಿ ಕೆಲಸಗಳು ಜಾಸ್ತಿ ನಿರ್ವಹಿಸ್ತಾ ಇದ್ದಾರೆ. ಅದರ ನಂತರ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿಯೊಂದು ಊರಿಗೆ, ಊರಲ್ಲಿರ್ತಕ್ಕಂತಹ ಮನೆಗಳಿಗೆ ಖಾತೆಗಳನ್ನು ಸಹ ಈ ಸ್ವತ್ತು ಮುಖಾಂತರ ನಾವು ಸೂಕ್ತ ದಾಖಲೆಗಳನ್ನು ಒದಗಿಸಿದಾಗ ನಾವು ಮಾಡಿಕೊಡ್ತಾ ಇದ್ದೀವಿ. ಸೊ ಅದೇ ರೀತಿ ನಾವು ಕುಡಿಯೋ ನೀರು ಮತ್ತು ಚರಂಡಿ ಕ್ಲೀನಿಂಗು, ಬೇರೆ ಬೇರೆ ಹಲವಾರು ವಿಧಗಳ ಇದರಲ್ಲಿ ಸವಲತ್ತುಗಳನ್ನು ನಾವು ನಮ್ಮ ಗ್ರಾಮ ಪಂಚಾಯತಿಯಿಂದ ಮಾಡಿಕೊಡ್ತಾ ಇದ್ದೀವಿ. ಯಾವುದೇ ಒಂದು ಕುಂದುಕೊರತೆ ಏನು ಸಮಸ್ಯೆಗಳಿಗೆ ನಮ್ಮ ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿದಾಗ ಇಮಿಡಿಯೇಟ್ ಆಗಿ ಅದರ ಮೇಲೆ ಆಕ್ಷನ್ ತಗೊಂಡು ಕೆಲಸಗಳನ್ನು ಮಾಡಿಕೊಡ್ತೀವಿ ಅಂತ ಹೇಳ್ತಾ ಈ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank
ತಾರೀಕಿಂದ 17 ದಿನಗಳ ಕಾಲ ವ್ಯಾಕ್ಸಿನೇಷನ್ ಡ್ರೈವ್ ಮಾಡ್ತಿದೀವಿ. ಇದಕ್ಕೆ ಎಲ್ಲರೂ ಸಹಕರಿಸ್ಬೇಕು. ನಮ್ಮ ಸ್ಟಾಫ್ ಇಲ್ಲಿ ಬಂದಾಗ ತುಂಬಾ ಜನ ಆಲ್ರೆಡಿ ಸರ್ವೆ ಮಾಡಿದೀವಿ. ಸರ್ವೆ ಮಾಡಿದಾಗ ಕೊರೋನಾ ಇಂಜೆಕ್ಷನ್ ಬಂತು ನಮ್ಗೆ, ಕೈ ಕಾಲು ನೋವುಗಳೆಲ್ಲ ಬಂತು, ಅದರಿಂದ ಹಿಂಗಾಯ್ತು, ಹಾರ್ಟ್ ಅಟ್ಯಾಕ್ಸ್ ಬರ್ತಿದೆ ಅನ್ನೋ ಒಂದು ನಿಮ್ಗೆ ಭಾವನೆ ಇದೆ ಅನ್ಸುತ್ತೆ. ಕೊರೋನಾ ಇಂಜೆಕ್ಷನ್ ಇಂದ ತಪ್ಪು ತಿಳುವಳಿಕೆ ಇದೆ. ಅದರಿಂದ ನಾವ್ ಈ ಇಂಜೆಕ್ಷನ್ ಬಂದಾಗೂನು ಏನೋ ಇಂಜೆಕ್ಷನ್ ಹಾಕ್ತಿದ್ದೀರಾ, ನಮಗ್ ಮತ್ತೆ ಪ್ರಾಬ್ಲಮ್ ಬರುತ್ತೆ. ಈ ಇಂಜೆಕ್ಷನ್ ಹುಟ್ಟಿರೋ ಮಗುಗೇನೆ 150 ವರ್ಷಗಳಿಂದಾನು ಹಾಕ್ತಿದೀವಿ. ತಕ್ಷಣ ಹುಟ್ಟಿರೋ ಮಗು ತಕ್ಷಣ ಹಾಕ್ತಾ ಇದೀವಿ ಅಂದ್ರೆ ನಮಗ್ ವಯಸ್ಸಾಗಿರೋ ಅಂತವರಿಗೆ ಹಾಕಿಸ್ಕೊಂಡ್ರೆ ಏನೂ ದುಷ್ಪರಿಣಾಮಗಳು ಇರೋದಿಲ್ಲ. ಮತ್ತೆ ನಮ್ಮ ಇಲಾಖೆಯಲ್ಲಿ ಏನೇನು ನಿಮಗೆ ಫೆಸಿಲಿಟೀಸ್ ಕೊಡ್ತೀವಿ ಅಂತ ಹೇಳ್ಬೇಕಿದ್ರೆ ಎಲ್ಲ ಪ್ರೈಮರಿ ಹೆಲ್ತ್ ಫೆಸಿಲಿಟೀಸ್ ಕೊಡ್ತಿದ್ದೀವಿ. ಈಗ ಗವರ್ಮೆಂಟ್ ಆಫ್ ಕರ್ನಾಟಕ ಗೃಹ ಆರೋಗ್ಯ ಅಂತ ಮನೆ ಮನೆಗೆ ಬಂದು ಎಲ್ಲರಿಗೂ ಮಧುಮೇಹ ಕಾಯಿಲೆ ಮತ್ತೆ ರಕ್ತದೊತ್ತಡ ಕಾಯಿಲೆಗಳನ್ನ ಚೆಕ್ ಮಾಡಿ ಇದ್ರೆ ಅಲ್ಲೇನೆ ಮೆಡಿಸಿನ್ಸ್ ಒದಗಿಸ್ತಿದೀವಿ. ನಿಮ್ ನಿಮ್ ಹತ್ರ ಇರೋ ಸಬ್ ಸೆಂಟರ್ಸ್ ಲೆವೆಲ್ ಅಲ್ಲಿ ವೆಂಕಸಂದ್ರ ಇಲ್ಲಿಗೆ ಹತ್ರ ಇರುತ್ತೆ, NG Hulkur ಅಲ್ಲಿಗೆ CHOಗಳಿದ್ದು ಮೆಡಿಸಿನ್ಸ್ ನಾನು ಕೊಡ್ತಾ ಇದೀವಿ. 3 ತಿಂಗಳಿಗೆ ಒಂದ್ಸತಿನಾದ್ರೂ PHC ಹತ್ರ ಬಂದು ನೀವು ಒಂದ್ ಚಿಕ್ಕ ಬುಕ್ ಇಟ್ಕೊಂಡು ಒಂದ್ ರೆಕಾರ್ಡ್ ಟ್ರ್ಯಾಕ್ ಮಾಡಿ, ಅದನ್ನ ಶುಗರ್ ಎಷ್ಟಿದೆ ನಿಮಗೆ, BP ಎಷ್ಟಿದೆ, ಅದಕ್ಕೆ ತಕ್ಕನಂಗೆ ಮೆಡಿಸಿನ್ಸ್ ಚೇಂಜ್ ಮಾಡ್ಬೋದು. ಯಾವಾಗೋ 1 ವರ್ಷದಿಂದ 2 ವರ್ಷದಿಂದ ಕೊಟ್ಟಿರ್ತೀವಿ, ಅದನ್ನೇ ಫಾಲೋ ಅಪ್ ಮಾಡ್ಕೊಂಡು ಇದ್ದೋಗಿರ್ತೀರಾ, ಮತ್ತೆ ಅದನ್ನ ಚೆಕ್ ಮಾಡಿರಲ್ಲ. ಓಕೆ ಆಡದಯ್ಯ మేము తీసుకుంటా ఉన్నాం దాన్నే ಅಂತ ಹೇಳ್ತೀರಾ ಬಂದಾಗ, ಬಟ್ ಅದರಿಂದ ಕಮ್ಮಿ ಆಗ್ತಿದ್ಯಾ, ಜಾಸ್ತಿ ಆಗ್ತಿದ್ಯಾ, ಏನಕ್ಕೆ ಆಗ್ತಿದೆ? ಮತ್ತೆ ಗೃಹ ಆರೋಗ್ಯದಲ್ಲೂ ಅಷ್ಟೇ, ಮನೆ ಮನೆಗೆ ನಿಮಗೆ ಸ್ಟಾಫ್ ನರ್ಸ್ಗಳು, ಮನೆ ಮನೆಗೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ANM ಸಿಸ್ಟರ್ಗಳು ಬಂದಾಗ ಸಹಕರಿಸ್ತಿಲ್ಲ ತುಂಬಾ ಜನ, ಆಧಾರ್ ಕಾರ್ಡ್ಸ್ ಕೊಡ್ತಿಲ್ಲ, ಇಲ್ಲ ನಮಗೆ ಬೇಕಾಗಿಲ್ಲ, ನಮ್ಗೆ ಫೆಸಿಲಿಟಿ ಬೇಡ, ಏನೇನ್ ಚೆಕ್ ಮಾಡ್ತೀರಾ?
NG Hulkur ಪಂಚಾಯಿತಿಯ ಕದ್ರಿಗಾನ್ಕುಪ್ಪ ಗ್ರಾಮದ ಕುಂದುಕೊರತೆಗಳ ಸಭೆ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಮುಖ್ಯಮಂತ್ರಿಗಳ ಆದೇಶ, ಬರಗಾಲ, ನೀರಿನ ಸಮಸ್ಯೆಗಳು ಪ್ರಮುಖವಾಗಿ ಎಲ್ಲೆಲ್ಲಿ ನೀರಿನ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆಯನ್ನ ನಾವು ಎದುರಿಸ್ತಾ ಇದ್ದೀವಿ ಅಂತ ಗ್ರಾಮಗಳನ್ನ ಪ್ರಮುಖವಾಗಿ ತಗೊಂಡು ಕುಡಿಯೋ ನೀರಿಗೆ ಏನು ವ್ಯವಸ್ಥೆ ಮಾಡಬೇಕು, ಗ್ರಾಮಗಳಲ್ಲಿ ಬೇರೆ ಬೇರೆ ಇಲಾಖೆಗಳಿಂದ ಏನೆಲ್ಲ ಜವಾಬ್ದಾರಿಯಿಂದ ನಾವು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕು ಅನ್ನುವಂಥ ದೂರದೃಷ್ಟಿಯಿಂದ ಎಲ್ಲ ಒಂದು ವರ್ಷಗಳ ಕಾಲ ಬರೀ ಗ್ಯಾರಂಟಿ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಅಭಿವೃದ್ಧಿ ಕಾರ್ಯಕ್ರಮಗಳ ಕಡೆ ಗಮನ ಹರಿಸ್ತಾ ಇಲ್ಲ ಅನ್ನುವಂಥ ಒಂದು ವಿಚಾರ ಅಥವಾ ಪ್ರಸ್ತಾಪದಿಂದ ಏನೇನು ಅಭಿವೃದ್ಧಿ ಪಂಚಾಯಿತಿ ಹಂತದಲ್ಲಿ ಮತ್ತೆ ಬೇರೆ ಬೇರೆ ಇಲಾಖೆಗಳಿಂದ ಇಡೀ ರಾಜ್ಯದಲ್ಲಿ ಏನೇನು ಅಭಿವೃದ್ಧಿ ಆಗ್ತಾ ಇದೆ ಅನ್ನುವಂಥದ್ದು ಅವರೆಲ್ಲ DCಗಳ ಜೊತೆ ಪ್ರತಿ ತಿಂಗಳು ಅವರು ಮೀಟಿಂಗ್ ಮಾಡ್ತಾರೆ. ನಾವು ಕ್ಷೇತ್ರದಲ್ಲಿ ಪ್ರತಿ ವಾರದಲ್ಲಿ ಒಂದು ದಿನ ಪ್ರವಾಸ ಮಾಡ್ತೀವಿ. ಎಲ್ಲ ಗ್ರಾಮದಲ್ಲಿ ಒಂದು ಪಂಚಾಯಿತಿಗೆ ಸಂಬಂಧಪಟ್ಟಿರುವಂತ ಎಲ್ಲ ಗ್ರಾಮಗಳನ್ನ ಪ್ರವಾಸ ಮಾಡ್ತೀವಿ. ಇದೇ ದೂರದೃಷ್ಟಿ. ಈಗ ಬರಗಾಲ ಇದೆ ಅಂದ್ರೆ ನೀರಿನ ಸಮಸ್ಯೆಗಳು, ಕುಡಿಯೋ ನೀರಿಗೆ ಏನೇನ್ ಸಮಸ್ಯೆ ಇದೆ, ಅಭಾವ ಇದೆ, ಯಾವ ಊರುಗಳಲ್ಲಿ ಕುಡಿಯೋ ನೀರಿಗೆ ಅಭಾವ ಇದೆ, ಕುಡಿಯೋ ನೀರಿಗೆ ಏನು ಜವಾಬ್ದಾರಿ ತಗೋಬೇಕಾಗತ್ತೆ, ಅದಕ್ಕೆ ಕುಡಿಯೋ ನೀರಿನ ಇಲಾಖೆ PRED ಅವರು ನಮ್ಮ ಜೊತೆ ಬಂದಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಪಂಚಾಯತಿದು ಕೂಡ ಏನ್ ಜವಾಬ್ದಾರಿ ಇರುತ್ತೆ, 1 ವರ್ಷಗಳ ಕಾಲ, 6 ತಿಂಗಳ ಕಾಲ, 3 ತಿಂಗಳ ಕಾಲ ಏನೆಲ್ಲ ಜವಾಬ್ದಾರಿಯಿಂದ ಕೆಲಸ ಮಾಡಿರುತ್ತೆ, ಕೆಲಸ ಮಾಡಿದ್ರು ಎಲ್ಲಿ ಆದ್ಯತೆ ಕೊಟ್ಟಿರುತ್ತೆ, ಅಂಗನವಾಡಿ ಕೊಟ್ಟಿರುತ್ತಾ, ಸ್ಕೂಲ್ಸ್ ಕೊಟ್ಟಿರುತ್ತಾ, ಅಥವಾ ಹಳ್ಳಿಗಳಲ್ಲಿ ರಸ್ತೆಗಳಿಗೆ ಕೊಟ್ಟಿರುತ್ತಾ, ಅದು ಮಿಕ್ಕಿದ ಕೆಲಸ ಇನ್ ಯಾರಿಗೆ ಬರುತ್ತೆ ಅನ್ನುವಂಥದ್ದು ನಿಮಗೆ ಮಾಹಿತಿ ತರಬೇಕು. ಮತ್ತು ಪಶು ಇಲಾಖೆಯ ಜೊತೆಯಲ್ಲಿ ಕರ್ಕೊಂಡು ಬಂದಿದ್ದೀವಿ. ಅದ್ರ ಜೊತೆಯಲ್ಲಿ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಬಸ್ಸಸ್ನ ನಿಲ್ಸಿದ್ದಾರೆ. ಈಗ ಮಕ್ಕಳು ಹೈಸ್ಕೂಲ್ಗೆ ಹೋಗುವಂಥವ್ರಿಗೆ ಬಸ್ ಸೌಕರ್ಯ ಸರಿಯಾಗಿಲ್ಲ ಅಂತ ಹೇಳ್ತಾ ಇದ್ರಿ. ಅದಕ್ಕೆ ನಮ್ಮ ಪ್ರತಿ ದಿನ ಪ್ರವಾಸದಲ್ಲೂ ಕೂಡ ಕುಂದುಕೊರತೆಗಳ ಪ್ರವಾಸದಲ್ಲಿ ಅವರು KSRTC ಅವರು ನಮ್ಮ ಜೊತೆ ಇರಲೇಬೇಕು. ಯಾಕಂದ್ರೆ ಯಾವ್ಯಾವ ಹಳ್ಳಿಗಳಲ್ಲಿ ಮಕ್ಕಳಿಗೆ ಆ ಥರ ತೊಂದರೆ ಆಗ್ತಾ ಇದೆ, ಶಾಲೆ ಟೈಮಿಂಗ್ಸ್ಗೆ ಅವ್ರ ಬಸ್ಸಸ್ ಬರ್ತಾ ಇಲ್ಲ, ಸ್ಕೂಲ್ ಮಕ್ಕಳಿಗೆ ಅನಾನುಕೂಲ ಆಗ್ತಾ ಇದೆ ಆ ವಿಚಾರದಲ್ಲಿ. ಮತ್ತೆ ರೈತರು ಬಹಳ ಜನ ಕೃಷಿನೇ ನಂಬ್ಕೊಂಡಿರುವಂತ ರೈತರಿಗೆ ಯಾವ ತೊಂದರೆ ಆಗ್ಬಾರ್ದು, ಏನೆಲ್ಲ ಸಮಸ್ಯೆಗಳಿದೆ ಅದನ್ನ ಕುಂದುಕೊರತೆಗಳ ಸಭೆ ಬಗೆಹರಿಸ್ಬೇಕು ಅನ್ನುವಂಥ ಒಂದು ದೂರದೃಷ್ಟಿ. ತೋಟಗಾರಿಕೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ನಮ್ಮ ಜೊತೆ ಕರ್ಕೊಂಡ್ ಬರ್ತಾ ಇದೀವಿ. ಪಶು ವೈದ್ಯಕೀಯ ಅಧಿಕಾರಿಗಳು ಹಸುಗಳದ್ದು ಏನಾದ್ರೂ ಸಮಸ್ಯೆ ಬಂದ್ರೆ ಅದ್ರ ಬಗ್ಗೆ ಮಾಹಿತಿ, ಅದಕ್ಕೆ ಹೆಚ್ಚಿನ ಮಾಹಿತಿ ಜೊತೆ ಅವ್ರೇನೇನು ಸರ್ಕಾರದಿಂದ ಅವ್ರಿಗೆ ಮಾರ್ಗದರ್ಶನ ಇದೆ ಅಥವಾ ಮಾರ್ಗಸೂಚಿ ಇದೆ. ಅದಾದ್ಮೇಲೆ ಆಹಾರ ಇಲಾಖೆಯವ್ರನ್ನ ಕರ್ಕೊಂಡ್ ಬರ್ತಾ ಇದೀವಿ. ಬಹಳ ಜನ ಹೊಸ ಹೆಸರನ್ನ ಸೇರ್ಪಡೆ ಮಾಡ್ಬೇಕು, ಚಿಕ್ಕ ಮಗು ಹುಟ್ಟಿದೆ ಬೇಕು ಅಂತಂದ್ರೆ ಆಹಾರ ಇಲಾಖೆಯವ್ರ ಕೈಗೆ ಸಿಗಲ್ಲ, ಅಥವಾ ನೀವೊಂದ್ 4 ಸತಿ ತಹಸೀಲ್ದಾರ್ ಆಫೀಸ್ಗೆ ಓಡಾಡ್ತೀರಾ, ಅವ್ರು ಸಿಗದೆ ಆಗೋಗ್ತಾರೆ. ರೆವಿನ್ಯೂ ಅವ್ರಿಗೆ ಬಹಳ ಜವಾಬ್ದಾರಿ ಇದೆ. ರೆವಿನ್ಯೂ ಇಲಾಖೆ ಏನಲ್ಲ ಗೃಹಲಕ್ಷ್ಮಿ ಯೋಜನೆ ಜವಾಬ್ದಾರಿ ತಗೊಳ್ಳೋದು. ಗೃಹಲಕ್ಷ್ಮಿದು 1 ವರ್ಷ 10 ತಿಂಗಳಾಗಿದೆ ಆ ಯೋಜನೆ ಪ್ರಾರಂಭ ಆಗಿ, 1 ವರ್ಷ 10 ತಿಂಗಳು. ಇನ್ನು 2 ವರ್ಷ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ಮುಗಿಲಿಲ್ಲ. 1 ವರ್ಷ 10 ತಿಂಗಳಲ್ಲಿ 18 ತಿಂಗಳು ನಿಮಗೆ ಫಲಾನುಭವಿಗಳಿಗೆ ನೇರವಾಗಿ DPT ಮುಖಾಂತರ ದುಡ್ಡನ್ನ ವರ್ಗಾವಣೆ ಮಾಡಿದ್ದಾರೆ. ಇಡೀ ನನ್ನ KGF ಕ್ಷೇತ್ರಕ್ಕೆ 45,000 ಹೆಣ್ಮಕ್ಳು ಫಲಾನುಭವಿಗಳಿದ್ದಾರೆ. 45,000 ಹೆಣ್ಮಕ್ಳು, 45,000 ಹೆಣ್ಮಕ್ಳಿಗೆ ಪ್ರತಿ ತಿಂಗಳು ಸರ್ಕಾರ 9 ಕೋಟಿ, ಎಷ್ಟು 9 ಕೋಟಿಯಷ್ಟು ಅನುದಾನನ ಹೆಣ್ಮಕ್ಳಿಗೆ ನೇರವಾಗಿ ಅವರ ಅಕೌಂಟ್ಗೆ ವರ್ಗಾವಣೆ ಮಾಡ್ಲಿಕ್ಕೆ ಪ್ರತಿ ತಿಂಗಳು ಅಷ್ಟು ನಿಗದಿ ಇಡ್ತಾರೆ. ಒಂದು ವರ್ಷಕ್ಕೆ ಒಂದು ತಿಂಗಳಿಗೆ 9 ಕೋಟಿ ಅಂದ್ರೆ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ? 90ರಿಂದ 110 ಕೋಟಿ ಆಗೇ ಆಗುತ್ತೆ ಅಲ್ವಾ? ಒಂದು ವರ್ಷಕ್ಕೆ 110 ಕೋಟಿ. ಯಾವ ರೀತಿ ಸರ್ಕಾರ ಶಕ್ತಿ ತುಂಬಬೇಕು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಅವ್ರಿಗೆ ಶಕ್ತಿ ಇಲ್ಲದೆ ಇರೋರಿಗೆ ಯಾವ ರೀತಿ ಆದ್ರೂ ಶಕ್ತಿ ತುಂಬಬೇಕು ಅನ್ನುವಂಥ ದೂರದೃಷ್ಟಿಯಲ್ಲಿ 5 ಗ್ಯಾರಂಟಿ ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇದ್ರು. ಆ 5 ಗ್ಯಾರಂಟಿ ಪ್ರೋಗ್ರಾಮ್ದಲ್ಲಿ ಬಹಳ ಜವಾಬ್ದಾರಿಯಿಂದ ಅರ್ಥಪೂರ್ಣವಾಗಿ ಮಾಡ್ತಾ ಇರುವಂತ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿ ತಿಂಗಳು 9 ಕೋಟಿ KGF ಕ್ಷೇತ್ರದಲ್ಲಿರುವಂತ ಹೆಣ್ಮಕ್ಳಿಗೆ, ಆ ತಾಯಂದ್ರಿಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅನುದಾನ ಬರುತ್ತೆ. ಅನುದಾನ DPT ಮುಖಾಂತರ ಆಗುತ್ತೆ. ಒಂದು ವರ್ಷಕ್ಕೆ 9 ಕೋಟಿ ಅಂದ್ರೆ ಒಂದ್ 100 ಕೋಟಿ ಆಗುತ್ತೆ ನಮ್ದು. 118 ಕೋಟಿ ಆಗುತ್ತೆ ಒಂದು ವರ್ಷಕ್ಕೆ. 118 ಕೋಟಿ ಅಷ್ಟು ಅನುದಾನ ಸರ್ಕಾರದಿಂದ ಹೆಣ್ಮಕ್ಳಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲೇ ಬರುತ್ತೆ. ಅದಾದ್ಮೇಲೆ ಗೃಹ ಜ್ಯೋತಿ ಕಾರ್ಯಕ್ರಮ ಇರ್ಬೋದು, ಅನ್ನಭಾಗ್ಯ ಕಾರ್ಯಕ್ರಮ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಅದನ್ನ ಸರಿಯಾದ ರೀತಿ ಉಪಯೋಗ ಮಾಡ್ಕೊಳ್ಬೇಕು. ಮತ್ತೆ ಅದರ ಕಾರ್ಯಕ್ರಮದ ಅನುಷ್ಠಾನದ ದೂರದೃಷ್ಟಿ, ಸರ್ಕಾರದ ದೂರದೃಷ್ಟಿನ ಅರ್ಥ ಮಾಡ್ಕೋಬೇಕು ಅನ್ನುವಂಥದ್ದು. ಮತ್ತೆ ಸರ್ಕಾರದ ಎಲ್ಲ ಇಲಾಖೆಗಳು ಕೂಡ ನೇರವಾಗಿ ಗ್ರಾಮಗಳಲ್ಲಿ ಮತ್ತೆ ರೈತರ ಮಧ್ಯೆ, ಬಡವ್ರ ಮಧ್ಯೆ ಕೂತ್ಕೊಂಡು ಅವ್ರ ಕುಂದುಕೊರತೆಗಳನ್ನ ಬಗೆಹರಿಸುವಂತ ಪ್ರಯತ್ನ ಮಾಡ್ಬೇಕು ಅಂತ ಸರ್ಕಾರದ ಒಂದು ದೂರದೃಷ್ಟಿ ಮತ್ತೆ ಚಿಂತನೆ. ಇವತ್ತು ಏನೇ ಕುಂದುಕೊರತೆಗಳಿದ್ರು ಇಲ್ಲಿನ ಅಂಗನವಾಡಿ ಯಾರಿದ್ದಾರೆ, ಅಂಗನವಾಡಿ ಟೀಚರ್ಸ್ ಏನ್ ಮಾಡ್ಬೇಕು, ಯಾರಿಗೆ ಬರೆಯಕ್ ಬರಲ್ಲ ಅವ್ರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು, ನಾವಿಲ್ಲಿ 10 ಗಂಟೆಗೆ ಬರ್ತೀವಿ, ಅರ್ಧ ಗಂಟೆ ಮುಂಚೆ ಪೆನ್ಷನ್ ಪ್ರಾಬ್ಲಮ್ ಇದೆಯಾ ಅಥವಾ ಅಂಗವಿಕಲರದ್ದು ಏನಾದ್ರು ಸಮಸ್ಯೆ ಇದೆಯಾ, ಯಾರಿಗಾದ್ರೂ ಮನೆ ಇಲ್ವಾ ಅಂತದನ್ನ ಮಾನವೀಯತೆಯಿಂದ ಒಂದ್ ಚಿಕ್ಕ ಲೈನ್ ಅಲ್ಲಿ ಅವ್ರ ಹೆಸರು ನಂಬರು ಎಲ್ಲ ಹಾಕಿ, ಅದ್ ರೆವಿನ್ಯೂಗ್ ಬಂದ್ರೆ ರೆವಿನ್ಯೂ ಅವ್ರು ತಗೋತಾರೆ, ಬೇರೆ ಪಂಚಾಯತಿಗೆ ಬಂದ್ರೆ ಪಂಚಾಯತಿ ಅವ್ರು ತಗೋತಾರೆ, ಯಾವ್ಯಾವ ಇಲಾಖೆಗೆ ಸಂಬಂಧಪಟ್ಟಿರುತ್ತೆ. ಆಮೇಲೆ ಒಂದ್ ಐದಾರು ಜನ ಓದ್ಕೊಂಡಿರೋ ಮಕ್ಕಳು, ರಜಾ ಇದೆ ಈಗ ಸಮ್ಮರ್ ಇರೋದ್ರಿಂದ, 10ನೇ ಕ್ಲಾಸು ಅಥವಾ PUC ಓದಿರುವಂತ ಮಕ್ಕಳನ್ನ ಜೊತೆಯಲ್ಲಿ ಇಟ್ಕೊಂಡು ಒಂದು ಮಾನವೀಯತೆಯಿಂದ ನಮ್ಮ ಇಡೀ ಗ್ರಾಮದಲ್ಲಿ ಈ ಸಮಸ್ಯೆ ಇದೆ, ಅವರಿಗೆ ಹೇಳಕ್ ಬರಲ್ಲ, ಬಂದಾಗ ಇದ್ರ ಉಪಯೋಗ ತಗೊಳಕ್ ಆಗಲ್ಲ ಅನ್ನುವಂಥವ್ರು ನೀವು ಟೀಚರ್ಸು, ನೀವು ನಿಮ್ಮ ಟೀಚರ್ಸ್ಗೆ ಇದು ಒಂದು ಈ ಊರಲ್ಲಿ, ಈ ಗ್ರಾಮದಲ್ಲಿ ಅಥವಾ ಇಲ್ಲಿನ ರೈತರನ್ನ ಬಡವ್ರನ್ನ ಮಾತಾಡ್ಕೊಂಡು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಒಂದು ತಿಳುವಳಿಕೆ, ಯಾರಿಗೆ ಏನ್ ಕೇಳಬೇಕು ಬರಲ್ಲ, ಅವ್ರಿಗೆ ಮಾತಾಡಕ್ ಬರಲ್ಲ, ಆ ತರ ಪಡ್ತಾರೆ, ಅದಕ್ಕೆ ಒಂದ್ 2 ಲೈನ್ ಬರ್ಕೊಡ್ಬೇಕು. ಟೀಚರ್ಸ್ ಆಗ್ಲಿ ಅಂಗನವಾಡಿ ಪ್ರಯೋಜನ ಆಗ್ಬೇಕು. ನಾವ್ ಇಷ್ಟೆಲ್ಲಾ ಇಲಾಖೆ ಒಂದ್ ಗ್ರಾಮಕ್ಕೆ ಬಂದಾಗ ಅವ್ರು ನಮ್ಮನ್ನ ಹುಡ್ಕೊಂಡು 10 ಸತಿ ಬರ್ತಾರೆ. ಇವತ್ತು ಒಂದಿನ ಬಂದ್ರೆ ನಮಗ್ ಮಾಹಿತಿ ಸಿಗುತ್ತೆ, ಇದನ್ನ ಹೇಗ್ ಬಗೆಹರಿಸ್ಬೇಕು ಅಂತಾನೂ ಗೊತ್ತಾಗುತ್ತೆ. ಡಾಕ್ಟರ್ ಹತ್ರ ಬಂದ್ರೆ ಹೇಗ್ ಕಾಯಿಲೆಗೆ ಔಷಧಿ ಸಿಗುತ್ತೋ ಆ ಇಲಾಖೆಯವ್ರ ಹತ್ರ ಬಂದಾಗ ನಿಮ್ಗೆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಇದನ್ನ ಸದುಪಯೋಗ ಮಾಡ್ಕೋಬೇಕು ಅಂತ ಸರ್ಕಾರದ ಚಿಂತನೆ, ದೂರದೃಷ್ಟಿ, ನಮ್ಮ ಉದ್ದೇಶ ಕೂಡ ಅದೇ ಆಗಿದೆ. ಬರೀ ಗ್ಯಾರಂಟಿ ಪ್ರೋಗ್ರಾಮ್ ಕೊಟ್ಕೊಂಡು ಜನಗಳನ್ನ ಯಾಮಾರಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಲ್ಲಿ ಇಲ್ಲಿ ಮಾತಾಡ್ತಾರೆ. ಇಲ್ಲ, ನಾವು ಹಳ್ಳಿ ರಸ್ತೆಗಳನ್ನ ಪ್ರಗತಿ ಪಥ ಅನ್ನೋ ಯೋಜನೆಯಲ್ಲಿ 40 ಕೋಟಿಯಲ್ಲಿ ಹಳ್ಳಿ ರಸ್ತೆಗಳನ್ನ ತಗೊಂಡಿದೀವಿ. ಅದೇ ರೀತಿ NG Hulkur ಪಂಚಾಯತಿಯಲ್ಲಿ 7ರಿಂದ 4.5 ಕೋಟಿ ಅನುದಾನದಲ್ಲಿ ಪ್ರಗತಿ ಪಥದಲ್ಲಿ ರಸ್ತೆ ಆಗ್ತಾ ಇದೆ. ಕದಿರ್ಗಾನ್ ಕುಪ್ಪ ರಸ್ತೆ ಇವತ್ತು ಏನಿದೆ, ಇಲ್ಲಿಂದ ಮೇನ್ ರೋಡ್ವರೆಗೂ ಈ ರಸ್ತೆ ಇದೆ, ಗಂಧೋಡಹಳ್ಳಿ ಇದೆ, ಸುವರ್ಣಹಳ್ಳಿ ಇದೆ. ಈ ಎಲ್ಲ ಹಳ್ಳಿ ರಸ್ತೆಗಳನ್ನ ಕನೆಕ್ಟಿವಿಟಿ ಮೊದಲು RDPR ಅಂದ್ರೆ ಗ್ರಾಮೀಣ ಅಭಿವೃದ್ಧಿ ರಸ್ತೆಯಲ್ಲಿ ಬರ್ತಿತ್ತು. ಇವಾಗ ಅದಕ್ಕೆ ಒಂದು ಹೊಸ ಹೆಸರು ನಾಮಕರಣ ಕೊಟ್ಟು ಪ್ರಗತಿ ಪಥ ಅಂತ ಅಂದ್ಬಿಟ್ಟು 30ರಿಂದ 40 ಕಿಲೋಮೀಟರ್ ಅನ್ನ ತಗೋಬೇಕು ಅಂತ ಒಂದು ಪ್ರಸ್ತಾವನೆ ಕೊಟ್ಟಿದ್ದಾರೆ. ಆ ಪ್ರಸ್ತಾವನೆಯಲ್ಲಿ ನಮ್ಮ ಈ ಪಂಚಾಯತಿ NG Hulkur ಪಂಚಾಯತಿದು 5ರಿಂದ 7 ಕಿಲೋಮೀಟರ್ ರಸ್ತೆ ಹಳ್ಳಿಗಳು. ಈಗ ನಿಮ್ಗೆ ಇಲ್ಲಿ ಹತ್ರ ಹೋಗುವಾಗ ಗಂಧೋಡಹಳ್ಳಿ ಹತ್ರ ಆಗ್ಬೋದು, ಅಥವಾ ಇನ್ನ ಪಕ್ಕದಲ್ಲಿ ಇನ್ನೊಂದು ಹಳ್ಳಿ ಹತ್ರ ಆಗ್ಬೋದು, ಆ ಹಳ್ಳಿ ಪೂಗಾನಹಳ್ಳಿ, ಇಂಥದನ್ನ ಕನೆಕ್ಟಿವಿಟಿ ಮಾಡ್ಲಿಕ್ಕೆ ಒಂದು ಯೋಜನೆ ಮಾಡಿದ್ದಾರೆ. ಅದಕ್ಕೆ 45 ಕಿಲೋಮೀಟರ್ ಅನ್ನ ಈ ಪ್ರಸ್ತಾವನೆ ಅಂಗೀಕಾರ.
ಗ್ರಾಮೀಣ ರಸ್ತೆ ಅಭಿವೃದ್ಧಿ ಮಾಡ್ಲಿಕ್ಕೆ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಇಲಾಖೆಗೆ ಬರುತ್ತೆ. ಅದಕ್ಕೆ 45 ಕೋಟಿ, 40ರಿಂದ 45 ಕೋಟಿ ಅನುದಾನ ಕೊಡ್ತಾರೆ. ಇಷ್ಟೆಲ್ಲ ಹಳ್ಳಿ, ಈ ಪಂಚಾಯತಿಗೆ 7 ಕಿಲೋಮೀಟರ್ ಅನ್ನ ತಗೊಂಡಿದೀವಿ. ಅದರಲ್ಲಿ ಕದ್ರಗಾಲ್ ಕುಪ್ಪದ್ದು 1 ಕಿಲೋಮೀಟರ್ ಇದೆ. ಇದರಿಂದ ಮೇನ್ ರೋಡ್ಗೆ ರಸ್ತೆ, ಮತ್ತೆ ಇದರಿಂದ ಇನ್ನ ಹಿಂದೆ ಯಾವ್ಯಾವ್ದು ಪೂಗಾನಹಳ್ಳಿ ಇರ್ಬೋದು, ಸುವರ್ಣಹಳ್ಳಿ, ಗಂಧೋಡಹಳ್ಳಿ, ಕೋಟೆ ಕೃಷ್ಣಾಪುರ, ಈ ಎಲ್ಲ ರಸ್ತೆಗಳು ಕೂಡ 7 ಕಿಲೋಮೀಟರ್ ಅಂದ್ರೆ 4.5ರಿಂದ 5 ಕೋಟಿ ಅನುದಾನದಲ್ಲಿ ಈ ರಸ್ತೆಗೆ ಅನುದಾನ ಸರ್ಕಾರದಲ್ಲಿ ಆದ್ಯತೆ ಮೇರೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆ ಜೊತೆಯಲ್ಲೇ ನಮ್ಮ APMC market ಅನ್ನ ಬಜೆಟ್ ಅಲ್ಲಿ ಘೋಷಣೆ ಮಾಡಿದಾಗ APMC market ರೈತರಿಗೆ ಅದು ಒಂದು 5ರಿಂದ 10 ಸಾವಿರ ಜನ ರೈತರಿಗೆ ಉದ್ಯೋಗ ಸಿಗತ್ತೆ. ಪಕ್ಕದಲ್ಲಿ ವಿಕೋಟ ಮಾರ್ಕೆಟ್ ಇದೆ, 2 ಎಕರೆನೋ ಇದೆಯೋ 5 ಎಕರೆ ಇದೆಯೋ ಗೊತ್ತಿಲ್ಲ. ಅಲ್ಲಿ ನೀವು ನೋಡಿ ಬೇಕಾದ್ರೆ ಕೆಲಸ ಮಾಡುವಂತವ್ರೆ 2000 ಜನ ಇದ್ದಾರೆ. ಈಗ ನಮ್ಮ APMC market 25 ಎಕರೆ ಜಮೀನಲ್ಲಿ ಮಾಡ್ತಾ ಇದ್ದಾರೆ ಸರ್ಕಾರ. ಹಂತ ಹಂತವಾಗಿ, ನಾಳೆನೇ ಎಲ್ಲ ಮಾಡ್ತಾರೆ ಅಂತಲ್ಲ, ಹಂತ ಹಂತವಾಗಿ ಈಗ ಕಾಂಪೌಂಡ್ ಹಾಕಿದ್ದಾರೆ. ಬರುವಂತ ದಿನಗಳಲ್ಲಿ ಬೋರ್ವೆಲ್ಸ್ ಕೊರೆಸುವಂಥದ್ದು, ಮತ್ತೆ CM ಅವ್ರದ್ದು ವಿಶೇಷವಾಗಿರುವಂತ ಅನುದಾನ ಏನ್ ಕೊಡ್ತಾರೆ, ಅದ್ರಲ್ಲಿ 10ರಿಂದ 20 ಕೋಟಿ ಅನುದಾನನ ಅಲ್ಲಿ APMC market ನ ಎಷ್ಟು ಹಂತದಲ್ಲಿ ಡೆವಲಪ್ ಮಾಡ್ಬೇಕು ಅಂತ, ರೈತರು ಏನೇ ಬೆಳೆ ಬೆಳೆದ್ರು ಕೂಡ ಅವ್ರಿಗೊಂದು ಮಾರ್ಕೆಟ್ ಕ್ರಿಯೇಟ್ ಮಾಡ್ಬೇಕು, ಏನೇ ಬೆಳಿಲಿ ಇಲ್ಲಿ ಅವ್ರಿಗೆ ಒಳ್ಳೆ ಮಾರ್ಕೆಟ್ ಮಾಡ್ಬೇಕು ಅಂತ ದೂರದೃಷ್ಟಿ. ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಾಗ ರೈತರು ಆ ಹಿತದೃಷ್ಟಿಯಿಂದ ಒಂದು APMC market ನ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರೆ, ಇನ್ನು ಕೆಲವೊಂದು ಸ್ಟೋರೇಜ್ ಇರ್ಬೋದು, ಯೂನಿಟ್ ಇರ್ಬೋದು, ಇವೆಲ್ಲ PPP model ಮಾಡಿ. ಅಂದ್ರೆ ಚಿಕ್ಕಾಗ್ರೆ ಮಾವು ತರಕಾರಿ ಬೆಳೆದಾಗ ಬೇರೆ ಊರುಗಳಿಗೆ ಹೋಗ್ಬೇಕು, ಕೋಟ ಹೋಗ್ಬೇಕು, ತಮಿಳ್ನಾಡಿಗೆ ಹೋಗ್ಬೇಕು ಅಂತ ಅಂತ APMC ಒಂದು ಬೋರ್ಡ್ ಇರುತ್ತೆ. APMCಗೆ ಒಂದು 15 ಜನ, 13 ಜನ ಅವರಲ್ಲಿ ಇಲ್ಲೇ ಸ್ಥಳೀಯವಾಗಿರೋರ ಮುಖಂಡರುಗಳನ್ನ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೋಸ್ಕರ APMC ಸಮಿತಿ ಅಂತ ಮಾಡಿ, ಆ ಸಮಿತಿ ಮುಖಾಂತರ ನಿಮ್ಮ ಸಮಸ್ಯೆಗಳನ್ನು ಸ್ಪಂದಿಸ್ತಾರೆ. ದೊಡ್ಡ ಮಾರ್ಕೆಟ್ ಮಾಡೋ ದೂರದೃಷ್ಟಿ ಇದೆ. ಇದು ಇಡೀ ಜಿಲ್ಲೆಗೆ ಆಸ್ತಿ ಆಗತ್ತೆ, ರೈತರಿಗೆ ಆಸ್ತಿ ಆಗತ್ತೆ. ಇದೊಂದು ಸರ್ಕಾರದ ಒಂದು ದೊಡ್ಡ ಯೋಜನೆ ಆಗಿದೆ, ಮಹತ್ವಾಕಾಂಕ್ಷಿ ಯೋಜನೆ ಆಗಿದೆ. ಇಂಥವೆಲ್ಲ ಕೆಲಸನೂ ಕೂಡ ನಮ್ಮ ಸರ್ಕಾರದಲ್ಲಿ ಆದ್ಯತೆ ಮೇರೆಗೆ ಮಾಡಿದ್ದಾರೆ. ಇದು ನಿಮ್ಮ ಮಾಹಿತಿಗೆ ಇಟ್ಕೋಬೇಕು. ಅದಾದ್ಮೇಲೆ ಪ್ರತಿ ಗ್ರಾಮಕ್ಕೆ ಬಂದಾಗ ಕಂದಾಯ ಇಲಾಖೆ ಬರ್ಬೋದು, ಮತ್ತೆ ಇಡೀ ಪಂಚಾಯತಿಯಲ್ಲಿ ಏನ್ ಕೆಲಸ ಆಗಿದೆ ಬಿಟ್ಟಿದೆ ಅನ್ನೋದನ್ನ ಆ ಪಂಚಾಯತಿಗೆ ಯಾರು ಜವಾಬ್ದಾರಿ ಇರ್ತಾರೆ, EO ಅವರು, ಅವ್ರು ಬಂದಾಗ, ಅಂದ್ರೆ ಮಿಕ್ಕಿದ ಎಷ್ಟೊಂದು ಇಲಾಖೆಗಳು ನಮ್ಮ ಜೊತೆ ಬೆಸ್ಕಾಂ ಅವ್ರು ಬಂದಿದ್ದಾರೆ. ಕರೆಂಟ್ ಯಾವ ಟೈಮಲ್ಲಿ ಕಡಿಮೆ ಮಾಡ್ತಾರೆ.
ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ಅದು ಇನ್ನೊಂದ್ ಸಬ್ಜೆಕ್ಟ್ ನೀವು ಲಿಸ್ಟ್ ಮಾಡ್ಬೇಕಾಗತ್ತೆ. ಟೀಚರ್ ಜೊತೆ ಹೋಗಿ ವಿಸಿಟ್ ಮಾಡ್ಕೊಂಡ್ ಬರ್ಬೇಕು. ನಾವಿಲ್ಲಿ ಮೀಟಿಂಗ್ ಮಾಡುವಂತ ಟೈಮ್ ಒಳಗಡೆನೆ ನಿಮ್ ವಿಸಿಟ್ ಆಗಿರ್ಬೇಕು. ಎಷ್ಟು ಸ್ಕೂಲ್ಸ್ ಇದೆ, ಮತ್ತೆ ಹೈ ಸ್ಕೂಲ್ಸ್ಗೆ ಆಚೆ ಹೋಗೋವಾಗ ಎಷ್ಟ್ ಜನ ಮಕ್ಕಳು ಹೋಗ್ತಾರೆ. ಇಲ್ಲ ಹೈಸ್ಕೂಲ್ 5ನೇ ಕ್ಲಾಸ್ ಇರ್ಬೋದು, 4ನೇ ಕ್ಲಾಸ್ ಇರ್ಬೋದು, ಮತ್ತೆ 5ನೇ ಕ್ಲಾಸಿಂದ ಬೇರೆ ಕಡೆ ಹೋಗ್ಬೇಕಾಗತ್ತಲ್ಲ, ಎಷ್ಟು ಮಕ್ಕಳಿಗೆ ಅನಾನುಕೂಲ ಆಗುತ್ತೆ ಅಂತ ನೀವು ಮೂರು ಜನ ನಿಮ್ ಡಿಪಾರ್ಟ್ಮೆಂಟ್ ಸೇರ್ಕೊಂಡು ಹೋದಾಗ ಸ್ಕೂಲ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ಕ್ಲಾಸ್ ರೂಮ್ಸ್ ಹೇಗಿದೆ, ಎಲ್ಲ ಮಾಹಿತಿನೂ ನೀವು ಬರ್ಕೊಂಡ್ ಬಂದ್ಬಿಡ್ತೀರಾ, ಟೀಚರ್ಸೇ ಕೊಡ್ಬೇಕಾಗಲ್ಲ. ಅದಾದ್ಮೇಲೆ ಯಾವಾಗ ನಾವ್ ಅದನ್ನ ಯಾವ ತರ ಕನ್ಸಿಡರ್ ಮಾಡ್ಬೇಕು, ನೆಕ್ಸ್ಟ್ ನಮ್ ಸ್ಕೂಲ್ ಬಿಲ್ಡಿಂಗ್ಸ್ಗೆ ಇನ್ಫ್ರಾಸ್ಟ್ರಕ್ಚರ್ಸ್ಗೆ ಗ್ರಾಂಟ್ ಬಂದಾಗ ಅವಾಗ ಕನ್ಸಿಡರ್ ಮಾಡಕ್ ಅವಕಾಶ ಆಗುತ್ತೆ. ಒಂದ್ ರಿಪೋರ್ಟ್ ಇರ್ಬೇಕು, ಅವ್ರನ್ನ ಕರಿ ಕುಡ್ದು ನೀವೇ ಅವ್ರಿಗೆ ಹೇಳ್ದೆ ಒಂದ್ ವಿಸಿಟ್ ಮಾಡ್ಬೇಕಾಗತ್ತೆ. ಅಂಗನವಾಡಿ ವಿಸಿಟ್ ಆಗ್ಬೇಕು, ಸ್ಕೂಲು, ಕ್ಲಾಸ್ ರೂಮ್ಸು, ಎಷ್ಟ್ ಜನ ಸ್ಟ್ರೆಂತ್ ಇದ್ದಾರೆ, ನೆಕ್ಸ್ಟ್ ಆ ಮಕ್ಳು ಈ ಊರಿಂದ ಬೇರೆ ಹತ್ರ ಹೈಯರ್ ಸ್ಟಡೀಸ್ಗೆ ಹೋಗ್ಬೇಕಂದ್ರೆ ಏನೆಲ್ಲ ಸರ್ವಿಸಸ್ ಪ್ರೊವೈಡ್ ಮಾಡ್ಬೇಕಾಗತ್ತೆ, ಯಾವ ಪಾಯಿಂಟ್ಗೆ ಬಸ್ ಬರ್ಬೇಕು ಬೇಡ, ಇಂಥದನ್ನ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡಿ ಅಂದ್ಬಿಟ್ಟು ನಾವು ನಿಮ್ಮನ್ನ ಕರೆದಿದೀವಿ. ನಾವು ಇವತ್ತು ಬೇಸಿಗೆಯಲ್ಲಿ ಬರೋಷ್ಟ್ರಲ್ಲಿ ಎಲ್ರಿಗೂ ಸೆಕೆ ಕಾಣಿಸ್ತಾ ಇದೆ. ನನ್ನ ಆದಿಯಾಗಿ ಅದೇ ರೈತ ಬೆಳಗ್ಗೆ 10 ಗಂಟೆಗೆ ಪ್ರತಿ ವರ್ಷ ಅವನಿಗೆ ಪ್ರತಿದಿನ ಇದೇ ಜೀವನ. ಅವನು ಬಿಸಿಲಿರ್ಲಿ, ಮಳೆ ಇರ್ಲಿ, ಗಾಳಿ ಇರ್ಲಿ, ಅವರು ಜೀವನ ಮಾಡೋದು ಇದನ್ನ ನಂಬ್ಕೊಂಡು, ಭೂಮಿ ತಾಯಿನ ನಂಬ್ಕೊಂಡು, ರೈತರ ಜಮೀನ ನಂಬ್ಕೊಂಡು, ಕೃಷಿ ನಂಬ್ಕೊಂಡು ಮಾಡ್ತಾ ಇರ್ತಾರೆ. ಅವ್ರಿಗೆ ನಾವ್ ಏನ್ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಅಂದ್ಬಿಟ್ಟು ನನ್ನ ಹಠ ಇದೆ, ನಾನ್ ನಿಮ್ಮನ್ನ ಒತ್ತಾಯ ಮಾಡ್ತಾ ಇದ್ದೀನಿ ಅಂತ ಬೇಜಾರ್ ಮಾಡ್ಕೊಂಡು ಬರೋದಲ್ಲ. ಅದಕ್ಕೆ ಪ್ರತಿ ವಾರದಲ್ಲಿ ಎಲ್ಲಾ ದಿನ ನಿಮ್ಮನ್ನ ಕರೀತಾ ಇಲ್ಲ, ಒಂದು ದಿನ ಎಲ್ಲಾರು ತಮ್ಮೆಲ್ಲಾ ಕೆಲ್ಸಗಳು ಬಿಟ್ಬಿಟ್ಟು ನಮ್ ಜೊತೆ ಟೂರ್ ಮಾಡ್ಬೇಕು ಎಲ್ಲಾ ಪಂಚಾಯತಿಗೆ. ಅವ್ರ ಸಮಸ್ಯೆಗಳನ್ನ ಗೌರವವಾಗಿ ಸರ್ಕಾರ ಅವ್ರ ಮನೆ ಬಾಗಿಲ್ಗೆ ಹೋಗ್ತೀವಿ, ಯಾವ ತರ ಹೋಗ್ಬೇಕು? ಸರ್ಕಾರ ಅವ್ರ ಮನೆ ಬಾಗಿಲ್ಗೆ ಅಥವಾ ಆ ಊರ್ಗ್ ಹೋಗ್ತಾ ಇದೀವಿ ಅಂದ್ರೆ ಯಾವ ದೂರದೃಷ್ಟಿ ಇಟ್ಕೊಂಡು ಹೋಗ್ಬೇಕು, ಅವರಿಗೆ ಸಂಬಂಧಪಟ್ಟಿರುವಂತ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು ಬಗೆಹರಿಸುವಂತ ಒಂದು ನಿಟ್ಟಿನಲ್ಲಿ ನಾವು ಹೋಗ್ಬೇಕು ಅಂತ ಹೇಳ್ತಾ NG Hulkur panchayat ಮೊದಲನೇ ಊರನ್ನ ಇವತ್ತು ಪ್ರಾರಂಭ ಮಾಡಿದೀವಿ. ಈ ಪಂಚಾಯತಿ ಅಧ್ಯಕ್ಷರು ಭವಾನಿ, ಈ ಹೆಣ್ಮಗು ಆದಷ್ಟು ಕುಡಿಯೋ ನೀರಿನ ಸಮಸ್ಯೆಗಳನ್ನ ಬಗೆಹರಿಸುವಂತ ಪ್ರಯತ್ನ ಮಾಡ್ಲಿ ಅಂತ ಹೇಳ್ತಾ ನನ್ನ ಜೊತೆ ಬಂದಿರುವಂತ ಎಲ್ಲ ಇಲಾಖೆಯವರಿಗೂ, ನನಗೆ ಬಂದು ಅಟೆಂಡೆನ್ಸ್ ಹಾಕಿದಿನ, ಮೇಡಮ್ ಬಂದು ಮುಖ ತೋರಿಸಿದಿನ, ಕಾರಣ ಹೇಳ್ಬೇಕಾ ಅದಕ್ರಿಂದ ಇದರಿಂದ ಇಲ್ಲ, ನನ್ನ ಆದಿಯಾಗಿ ಶಿಸ್ತು 9:30 9:45ಗೆ ನಾವು ಗ್ರಾಮಗಳಲ್ಲಿ ಇರ್ಬೇಕು. 4 ಗಂಟೆ ಆಗ್ಬೋದು, 5 ಗಂಟೆ ಆಗ್ಬೋದು, ಏನ್ ಕಷ್ಟ ಇಲ್ಲ. ಡೈರಿ ಇಟ್ಕೊಳ್ಳಿ, ನಿಮ್ ಜೊತೆ ಒಬ್ಬರನ್ನ ಯಾವ್ದೇ ಇಲಾಖೆ ಕುಂದು ಕೊರತೆ ಇರ್ಲಿ ಬರ್ಸಿ. ಪಂಚಾಯತಿಯವ್ರು ನಿಮ್ದು ಅದೇ ಕೆಲಸ, ಏಜಾಜ್ ಪಂಚಾಯತಿಯವ್ರು ನೀವು ಯಾವುದೇ ಇಲಾಖೆ ಕುಂದು ಕೊರತೆ ಹೇಳಿದ್ರು ಬರ್ಕೋಬೇಕು. ನನ್ಗಿಂತ ಮುಂಚೆ ಅರ್ಧ ಗಂಟೆ ಹೋಗಿ ಬರ್ಕೋಬೇಕು. ಅಲ್ಲಿರೋ ಟೀಚರ್ಸ್ಗೆ, ಅಂಗನವಾಡಿ ಶಿಕ್ಷಕಿಯರಿಗೆ ಹೇಳ್ಬೇಕು ಯಾರ್ದು ಏನ್ ಸಮಸ್ಯೆ ಇದೆ ಬರ್ಕೊಳ್ಳಿ. ಈಗ ಪೆನ್ಷನ್ ಅವ್ರ 10 ಸತಿ ತಾಲೂಕ್ ಆಫೀಸ್ ಹತ್ರ ಬರಕ್ಕಾಗಲ್ಲ, ಆಟೋಗ್ ದುಡ್ಡು ಖರ್ಚು ಮಾಡ್ಕೊಂಡು ಅಂತವ್ರಿಗೆ ಹೆಲ್ಪ್ ಮಾಡಿ. ಒಂದ್ ಸಹಾಯವಾಣಿ ಅಂತ ಅಲ್ಲಿ ಹಾಕಿ ನಿಮ್ ಸಮಸ್ಯೆ ಏನು ಅವ್ರ ತೆಲುಗಲ್ಲಿ ಹೇಳಕ್ಕಾಗತ್ತೆ, ಕನ್ನಡ ಅಲ್ಲಿ ಹೇಳಕ್ಕಾಗಲ್ಲ, ಅಲ್ಲೇ ಕುತ್ಕೊಂಡ್ಬಿಡ್ತಾರೆ ಒದ್ದಾಡ್ಕೊಂಡು. ಬೇಡ, ಬಗೆಹರಿಸಿ. ಅದಾದ್ಮೇಲೆ ಏನೇನು ಈ ಊರಲ್ಲಿ ಸಮಸ್ಯೆ ಇದೆ ಅಂತ ರೈತರು, ಊರಿಗೆ ದೊಡ್ಡವರು, ಯುವಕರು, ಆ ಒಂದು ಸಾಮಾಜಿಕ ಕಳಕಳಿಯಿಂದ ಬಂದು ಮಾತಾಡಿದ್ರೆ ನಾನು ಇನ್ನೂ ಅರ್ಧ ಗಂಟೆ ಅಲ್ಲಿ ಕುತ್ಕೊಂತೀನಿ. ಇನ್ನೇನ್ ಅವಶ್ಯಕತೆ ಇದೆ ಅಥವಾ ಇನ್ನೇನ್ ಮರ್ತಿದೀವಿ, ಇನ್ನೇನ್ ದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಅದು ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಥವಾ ಜವಾಬ್ದಾರಿ ತಗೊಂಡು ಆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಅವಕಾಶ ಆಗುತ್ತೆ ಅಂತ ನಾನು ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಸ್ಪಂದಿಸ್ತಾ ಎಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳು.